ಇವತ್ತು ನಮ್ಮ ಮನೆ ದೇವ್ರ ತೇರಿತ್ತು, ಅಂದ್ರೆ ಮಾಗಡಿ ರಂಗನಾಥ ಸ್ವಾಮಿದು ತೇರಿತ್ತು. ಅದಕ್ಕೆ ನಮ್ಮಮ್ಮ ಬೇಗ ಎದ್ದು ಪೂಜೆ ಎಲ್ಲ ಮಾಡಿದ್ರು. ಹಾಗೆ ನಾನು ನಮ್ಮಮ್ಮ ಮಾಗಡಿ ಹೋಗೋಣ ಅಂತ ಪ್ಲಾನ್ ಹಾಕಿ ನಾನು ನಮ್ಮಮ್ಮ ಹೊರಟ್ವಿ. ಮಾಗಡಿಗೆ ಬಂದು ಆ ಕಡೆ ಈ ಕಡೆ ಹಾಕಿದ ಜಾತ್ರೆನ ನೋಡ್ಕೊಂಡು ನಾನು ನಮ್ಮಮ್ಮ ಹಾಗೆ ಸೀದಾ ಹೋಗ್ತಾ ಇದ್ವಿ. ಈ ಊರಿಗೆ ಬಿಸಿಲಲ್ಲಿ ನಮ್ಮ ತರನೇ ಎಷ್ಟೊಂದ್ ಜನ ಬಂದಿದ್ರು. ಅಲ್ಲಿ ನೋಡಿದ್ರೆ ಮಜ್ಜಿಗೆ ಪಾನಕ ಕೊಡ್ತಾ ಇದ್ರು. ನಮ್ಮಮ್ಮ ಹೋಗಿ ಮಜ್ಜಿಗೆ ಬೇರೆ ಇಸ್ಕೊಂಬಂದ್ ಕೊಟ್ರು. ಇದೇ ಮೊದಲನೇ ಸರಿಗೆ ನಾನು ನಮ್ಮಮ್ಮ ಒಟ್ಟಿಗೆ ನಮ್ಮ ಮನೆ ದೇವ್ರ ತೇರಿಗೆ ಬಂದಿರೋದು. ಇಲ್ಲಿ ಮಾಜಿ MLA ಆದಂತಹ ಮಂಜಣ್ಣ ಅವ್ರು ಬಂದಿದ್ರು. ನಾನು ನಮ್ಮಮ್ಮ ಅವ್ರ ಜೊತೆನೆ ಒಟ್ಟಿಗೆ ದೇವಸ್ಥಾನದೊಳಗೆ ಬಂದ್ವಿ. ಒಳಗ್ ಬಂದ್ರೆ ಬೋರ್ ಆಗಿದ್ದವರೆಲ್ಲ ಡೆಕೋರೇಷನ್ ಹಾಕಿದಂತಹ ದ್ರಾಕ್ಷಿನ ಕಿತ್ಕೊಂಡು ತಿನ್ಬಿಟ್ಟಿದ್ರು. ಹಾಗೆ ನಾನು ನಮ್ಮಮ್ಮ ದೇವಸ್ಥಾನದೊಳಗಿದ್ದಂತ ಎಲ್ಲಾ ದೇವ್ರುಗಳಿಗೂ ಹೋಗಿ ಕೈ ಮುಕ್ಕೊಂಡು ಪ್ರಸಾದ ಕೊಡ್ತಾ ಇದ್ರು. ನಾನು ನಮ್ಮಮ್ಮ ಲಾಡು ಪ್ರಸಾದ ಇಸ್ಕೊಂಡು ಹಾಗೆ ಪುಳಿಯೋಗ್ರೆನ ಇಸ್ಕೊಂಡು ಆಚೆ ಬಂದ್ವಿ. ಪ್ರಸಾದನ ತಿಂದು ತೇರತ್ರ ಬಂದ್ವಿ. ತೇರ್ನ ಮೂವ್ ಮಾಡಕ್ಕೆ ಅದ್ ಬರೋದ್ನ ಕಾಯ್ತಾ ನಿಂತಿದ್ರು ಎಲ್ಲ. ಅದ್ಗಳು ಮೇಲ್ಗಡೆ ಬಂದ ತಕ್ಷಣ ಪ್ರದಕ್ಷಿಣೆ ಹಾಕಿದ ತಕ್ಷಣ ತೇರು ಮೂವ್ ಆಯ್ತು. ಇಲ್ಲಿ ನೋಡಿದ್ರೆ ನಮ್ಮಮ್ಮ ಆಗ್ಲೇ ಚೆರ್ಪ್ ಪ್ರಸಾದ ಇಸ್ಕೊಂಡ್ ಬಂದ್ ನಿಂತಿತ್ತು. ಅದನ್ನ ತಿನ್ಕೊಂಡು ಅದ್ರಲ್ಲಿ ಸ್ವಲ್ಪ ಎಲ್ರಿಗೂ ಹಂಚಿ ಹೊರಡೋಣ ಅಂತ ನಾನು ನಮ್ಮಮ್ಮ ಹೊರಡ್ತಾ ಇದ್ವಿ. ಹಾಗೆ ಕಣ್ಣಿಗೆ ಕಡಲೆಪುರಿ ಬೀಳ್ತು. ಅದನ್ನ ತಗೊಂಡು ನಾನು ನಮ್ಮಮ್ಮ ಸೀದಾ ಹೊರಟ್ವಿ. ನಮ್ಮಮ್ಮ ಬೇರೆ ದೇವಸ್ಥಾನಕ್ಕೆ ಬಂದು ನಾಮ ಹಾಕೊಳ್ದೆ ಹೋಗಕ್ಕಾಗುತ್ತಾ ಅಂತ ನಾಮ ಬೇರೆ ಹಾಕ್ಸಿದ್ರು. ಸದ್ಯಕ್ಕೆ ಇವತ್ತಿಗಿಷ್ಟೇ.